ಯಾವಳ ಸರಸ್ವತಿ? ಎಲ್ಲೇ ಅದು ಆ ಗುಡ್ಡೆಲ್ಲ?
ಯಾಕಮ್ಮ ಯಾಕ?
ಎಲ್ಲೇ ಆ ಗುಡ್ಡು? ಏನೇ ಅವಳು ಕಂಗ ಇಲ್ಲ ಹೊಟ್ಟೆ ಮೇಲೆ ಆ ಎಳದ್ ಗುಡ್ಡೆಲ್ಲ?
ಆಗಮ್ಮ ಅಲ್ಲದೆ ಯಾಕ ಅಮ್ಮ, ಯಾಕ ಕೋಳಕ ಬಂದಿದ್ಯಾ ನೀನು?
ಸರಿಯಾಗಿ ಇವಾಗ ಅದು ಕಂಟಿಸ್ತೀನಿ ನೋಡು, ಕಾಲಾಗ ಮುರ್ದೋಗಂಗೆ. ಅಲ್ಲ, ಏನು ಇದಕ್ಕೇನ ಅದು ಪದ್ದಿಲ್ಲ, ಹೇಳೋರು ಕೇಳೋರಿಲ್ಲ, ಬಿಟ್ಕೂತ್ರೆ ಬೇಗ ಮೇತಾದಿದ್ವಾ? ಹಾ.
ಅಮ್ಮ, ನಮ್ಮ ಮಾತು ಕೇಳು, ಹೋಬರ ನೀನು ಹತ್ತಿಡ್ಕ ದೇವಡಣೆಗೂ ಹೋಬರಮ್ಮ, ಅದು ಕುಮ್ಮಕ್ತದ. ಬೇರೆ ಬಾಮ್ಮ ನೀನು, ಬೇರೆ ಬಾ, ಎಲ್ಲ ಗಾಯ ಮಕ್ಕಂತೀಯ ಬಾಮ್ಮ. ನಮ್ಮ ಅತ್ತೆ ಎಲ್ಲಮ್ಮ, ಹೋಬರ ನೀನು. ಅಮ್ಮ, ಚುನಾನಿ ಬಿಂದಿಗೆ ಒಳಗೆ ಅದ್ರ ಪಡ್ಕದ ಆಟ ಆಡ್ಕೊಂಡೈತೆ, ಕಲೀರಿರಮ್ಮ, ಹೋಬರ ನೀನು, ನಿಂಕು ಗಾಯ ಮಾಡ್ತದ, ಬೇರಮ್ಮ. ಅಮ್ಮ, ಬೇರೆ ಬಾಮ, ಅದು ಪಡ್ಕದ ಆಟ ಹಾಕನೈತೆ, ಒರಿ ಬೇರೆ ಬಾಮ, ಪಾಪ ಅತ್ತು ಅಲ್ಲಮ್ಮ, ಅದಕ್ಕೇನ್ ಗೊತ್ತಾಗ್ತದಮ್ಮ, ಒರಿ ಬೇರೆ ಬಾಮ, ನುದ್ದುಂಡ್ ಬಂದ್ ಕಡ್ಕೊ ಹೋಗ್ತಾನೆ ಮನೆತ.
ಅಲ್ಲ, ಊರಾಗಿನ ಜನಗಳನ್ನೆಲ್ಲ ತುಳಿಯೋತಾಯ್ತು, ತುಳಿಯೋದು ಗುಮ್ಮೋದು ಎಲ್ಲ ಮಾಡೋದ? ಇದು ಕೊಡ್ತೀನಿ ನೋಡಿ ಇವಾಗ.
ನಾವು ಒರಿ ಬೇರೆ ಬಾಮ, ಪಾಪಮ್ಮ ಅತ್ತು. ಅಮ್ಮ, ಒರಿ ಬೇರಮ್ಮ, ಪಾಪಮ್ಮ ಅತ್ತು ಅತ್ತು.
ಹಾಳಾದ್ ಗೊಟ್ಟೆ. ಹಾ, ಹೊಟ್ಟೆ ಮೇಲೆಲ್ಲ ತುಳ್ದಾಕಿದ್ಯಾ? ಹೊಟ್ಟೆ ಮೇಲೆ ನಿಂಗೆ ಮಾಡ್ತೀನಿ ರೇ, ಮಾಡ್ತೀನಿ ಇರು.
ಪಾಪ ಮತ್ತು ಅಮ್ಮ ದತ್ತು. ನಾನು ಹೇಳಿಲ್ಲಮ್ಮ ಬೇರೆ ಬೇರೆ ಬಾಮ ಅಂತಂದ್ರೆ, ಇವಾಗ ನೋಡು, ನೀನು ಬಿದ್ದದೆ, ನಿಂಗೆ ಹಬ್ಬ ಮಾತದೆ ಇವಾಗ.
ಆ ಕೋಲ್ ಕೊಡ್ ಬಾರೆ, ಕೋಲ್ ಕೊಡ್ ಬಾ, ಸರಿಯಾಗಿ ಹಾಕ್ತೀನಿ. ಮುಕ್ಕಾಗ ಬಯಕ ರಕ್ತ ಬಂದ್ಬಿಡ್ಬೇಕು ತಲೆ ಮೇಲೆ ಹೊಡೆದ್ರೆ. ಬಾರ ಬಿರಿನಾ, ಬಾರೆ ಸರಸ್ವತಿ, ಕೋಲ್ ಕೊಡ್ ಬಾ ಬಿರಿನಾ, ಬಾರೆ, ನೀನು ಒಟ್ಟುರ್ತು ಹೋಗ, ತುಳ್ದಾಕ್ಬಿಡ್ತು, ಬಾರೆ ಸರಸ್ವತಿ.
ಅಮ್ಮ, ನನ್ ದಿದಿಳತ್ತದಮ್ಮ, ನನ್ ಬೇಡಲ್ಲಮ್ಮ, ಅದು ತುಲಾಗ್ತದ ನನ್ನ.
ಸರಸ್ವತಿ, ಬಿರಿನ್ ಬಾರೆ, ಕೋಲ್ ಎತ್ಕೊಡ್ ಬಾರೆ, ಹೊಡಿತೀನಿ ಹೊಲ್ಟೋತದೆ.
ನನ್ ಬೇಡಲ್ಲಮ್ಮ, ನನ್ ದಿದ್ದಾತದಮ್ಮ, ನನ್ ಬೇಡಲ್ಲ.
ಅಯ್ಯೋ, ಎಂತ ವ್ಯಾಸರ ಮಾಡ್ಕೊಂಡಪ್ಪ. ಅಯ್ಯಮ್ಮ, ಏನೋ ಹಿಂಗ್ ಪರಿಸ್ಥಿತಿ.
ಅದಕ್ಕೆ ನಾನು ಹೇಳಿದ್ದು ಬೇರಮ್ಮ ಓ ಬೇರಮ್ಮ ಅಂತ, ನೀನ್ ನನ್ ಮತ್ತೆ ಹೇಳ್ತೀಯ ನೀನು? ಕೇಳಲ್ಲ ನೀನು. ನೋಡಿ ಇವಾಗ ಹೆಂಗಾಯ್ತು.
ಸರಸ್ವತಕ್ಕ.
ನುದುಡ ಬಿಡಿನ ಬಾ, ನುದುಡ ಆತು ನೋಡ್ ನುದುಡ.
ಬನ್ನಿ ಬನ್ನಿ, ಆ ರಮೇಶನ್ ಹೇಳದ್ನ, ಅದಕ್ಕೆ ತೋಟದತ್ರಿಂದ ಓಡ್ ಬನ್ನಿ. ಬರ್ತಾ ಇದೀನಕ್ಕ, ಬರ್ತಾ ಇದೀನಿ. ಹೈ ಹೈ ಗೌರಿ, ಬಾಯ್ ಕಡ್ಕ, ಬಾಯ್ ಕಡಕ, ನಡಿ ನಡಿ, ಮರಕ್ ನಡಿ. ಮುಕ್ಕ ಮೂಕ್ರಾಣಿ ಎಲ್ಲ ಕಿತ್ತಕ್ಕ ಬಂದಿದ್ಯಾ? ಹಾ, ನಡೆ ಸರಸ್ವತಕ್ಕ, ನೀನ್ ಈ ಪಕ್ಕ ಬಾ, ನಡಿ ನಡೆ ನಡಿ ಬಾ, ನಡಿಯೇ ನಡಿ, ಮರಕ್ ನಡಿ, ನಿಂಗೆ ಬೀಳ್ತಾವ ನಡಿ ಏಟುಗಳು.
ಅಮ್ಮ, ಎದ್ದಳಮ್ಮ, ನಿಧಾನಗೆ ಎದ್ದಳ. ಯಾಕಮ್ಮ ಹಂಗಿಂತ ಮಿತ್ತಿದ್ಯಾ ಯಾಕ?
ಯಾಕ ಬೆನ್ನು ಇಟ್ಕೊಂಬಿಟ್ಟದಮ್ಮ, ಬೆನ್ನು ಇಟ್ಕೊಂಬಿಟ್ಟದೆ. ಯಾಕೆ ಸರಸ್ವತಕ್ಕ?
ನುದುಡ, ಬೆನ್ನಿ ಕಮ್ಮುತ್ತದಂತೆ ಬೆನ್ನು.
ಎತ್ಕೊಂಡು ಹೋಗ್ಬೇಕಾ ಸರಸ್ವತಕ್ಕ?
ಅಮ್ಮ, ನರಿಯಕ್ ಆತದ ನಿನ್ ಕೈಯಾಗ? ಆತದ ಇಲ್ಲ ಹೇಳು, ನುದ್ರ ನೆಕ್ಕೊಂಡ್ ಹೋತಾನೆ.
ಆತ ಇಲ್ಲಮ್ಮ ಸರಸ್ವತಿ, ಮುಂದಕ್ಕೆ ಹೋಗಕ್ ಆತ ಇಲ್ಲ ನನ್ನ ಕೈಗ.
ನುದುರ, ಮಳಕ ಎಕ್ಕೊಂಡ್ ಹೋಗೋಣ ಬಾ. ನುದುರ, ನಾನು ಎಕ್ಕೊಂಬೇಕಾ?
ಹ್ಞೂ, ಬೇಡ ಬಿಡಕ್ಕ, ಏನ್ ತೂಕ ಇಲ್ಲ.
ಬಾ, ನಿಧಾನಾಗಿ ಬಾ.
ನಮ್ಮನೆ ಕರ್ಕೊಂಡು ಹೋಗೋಣಕ್ಕ? ಅವು ಬೇಡ ಬೇಡ ಸರಸ್ವತಿ, ನಮ್ಮನೆ ಕರ್ಕೊಂಡು ನೋಡಿ, ಬೇಡ ಬೇಡ.
ನಾನು ಹೇಳಿದ್ದೀನಿ ಬೇರಮ್ಮ ಬೇರಮ್ಮ ಅಂತ, ನಮ್ಮ ಮಾತು ಕೇಳ್ತೀಯ ನೀನು? ನೋಡು ಇವಾಗ ಎಂತ ತೆತ್ತಾಯ್ತು. ನರಿ ಮನೆಗ್ ನರಿ.
ಒಳಗ್ ಮಲಗಿಸ್ಬೇಕಾ ಸರಸ್ವತಕ್ಕ? ಬೇಡ ಬೇಡ, ಇಲ್ಲೇ ಮಲಗಿಸ್ಲಿ ಸರಸ್ವತಿ, ಇಲ್ಲೇ ಮಲಗಿಸ್ಲಿ.
ನುದುಡ, ಪನ್ನಿತ್ರ ಕೈ ಹೇಳ್ಬಿಟ್ಟು ಬತ್ತೀಯ ನೀನು?
ಬರೀಲಕ್ಕ, ನಾನು ಹೇಳ್ಬಿಟ್ಟು ಹೋಗ್ತೀನಿ, ಪಂಡಿತರು ಬರ್ತಾರೆ. ನಾನು ಆ ಹಸು ಕೊಂಚೂರು ಮೂಕ್ರಾಣಿ ಹಾಕ್ಬೇಕು.
ಹ್ಞೂ, ತಡಿ ಆತು.
ಅಯ್ಯೋ, ಯಾಳದಸು ಎಂತ ಕೆಲಸ ಮಾಡ್ತೆ ಸರಸ್ವತಿ, ಬೆನ್ನು ಬಲೆ ನೋಯ್ತೈತಮ್ಮ, ಬಲೆ ನೋಯ್ತೈತೆ. ಅಯ್ಯೋ, ಭಗವಂತ, ಹಿರಿಯಾರ್ದೋಳು ಇರುವೆ ಬಿಟ್ಕೊಂಡಂತೆ ಹಂಗಾಯ್ತು ಕತೆ ನಂದು. ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿದ್ನಿ, ಬಿದ್ದಿದ್ರ ನೋಡಿ ಅಂತ ಕೆಲಸ ಮಾಡ್ಕೊಂಡೆ.
ಗುನುದರಮ್ಮ, ಗುನುದರಮ್ಮ.
ಯಾಕೆ ಲೇ ಅಂಬೂಜಿ, ಇದ್ಯಾಕೆ ಏನಾಯ್ತು ಹಿಂಗೆ ಬಿದ್ದಿದ್ಯಾ?
ಲೇ ಅಕ್ಕ, ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿದ್ರೆ ಬಿದ್ದಿರ್ತಾ ಇದ್ನಿಲೆ. ಎಂತ ಕೆಲಸ ಮಾಡ್ಕೊಂಡಿದ್ದೀನಿ ನೋಡಿ, ಬೆನ್ನೆಲ್ಲ ನೋಯ್ತಲ್ಲ ಅಕ್ಕ. ಅಯ್ಯೋ, ಹಾಳಾದಸು ಬಂದು ಮೇಲೆ ಎಗ್ರ್ಬಿಡ್ತು, ಬೆನ್ನು ಬಲ್ ನೋಯ್ತದೆ ಅಕ್ಕ.
ಅಲ್ಲೇ ನಾವು ಈ ವಯಸ್ಸಿನಾಗ ಹೆಂಗೆ ಬಂದೋಬಸ್ತಾಗಿರ್ಬೇಕು ನಾವು. ಹಾಂ, ಮೂಳಿಗೆಲ್ಲ ಸೌದಿರ್ತವೆ, ಬಿದ್ದರೆ ಸಾಕು ಲೊಟ್ಟಂತ ಮುರ್ಕಂತದೆ. ವಯಸ್ಸಾದ್ಮೇಲೆ ನಾವು ಭದ್ರವಾಗಿರ್ಬೇಕಮ್ಮ. ನಿನ್ಗೇನು ತಿಳಿಯಲ್ಲ ಅಷ್ಟು ಮಾತ್ರ? ಹಾಂ, ತಿಳಿಯಲ್ಲೇನೆ? ನಮ್ಮನೆಗೆ ಎಂಡು ಗಂಡವ್ರು ಕಿತ್ಲಾಡ್ತಾ ಇದ್ರು ನಾನು ಹತ್ರಕ್ಕೆ ಹೋಗಲ್ಲ. ತಳಗಿಳ್ಬಿಟ್ರೆ ನೊಳಗಿಡು ಮುರ್ಕೊಂಡ್ರೆ ಯಾರು ಆತಾರೆ ನಮ್ಕ? ಯಾರು ಆಗಲ್ಲ. ಬೇಕಾಗಿತ್ತೆ ಇದೆಲ್ಲ ನಿಂಕ? ಬೇಕಾಗಿತ್ತೇನೆ? ಅದೆಂತ ದಬ್ಬರ್ಸ್ತಸುವೆ ಅಮ್ಮ ಅದು. ಅಯ್ಯಪ್ಪ ಥೂ, ಅದೇನು ಬಿಟ್ಟು ಮೇದವ ನಾವ್ನ ನಾವಾಗ ನೋಡ್ಕೊಳಕ್ಕಾಗಲ್ಲ. ಅದಕ್ಕೆ ಮೂಕ್ರಾಣಿ ಹಗ್ಗ ಹಾಕೊಂಡು.
ಅಯ್ಯೋ ಬೋಲೆ ಇದು ಮಾಡ್ತದಕ್ಕ ಎಸುವ. ಅಬ್ಬಬ್ಬಬ್ಬ, ಏನು ಆಡ್ತದಕ್ಕ, ನಿಂತಿತ್ತವೆ ನಿಲ್ಲದು ಎಗುಲಾಡ್ತದಕ್ಕ ಎಸುವ.
ಈ ಕಟ್ಟಾಕಿತ್ತವೇ ಇರ್ತಾವಲ್ಲ ಅವಕ್ಕ ಬಿಟ್ಬಿಟ್ರೆ ಆ ಕಾಲುಗಳು ಹಂಗೆ ಒಂತಾವ್ ನಿಲ್ಲಲ್ಲ, ಜುಮ್ ಜುಮ್ ಅಂತ ಇರ್ತವೆ, ಹಂಗೆ ಗುರ್ಲಾಡೋದು. ನಾನು ಅನ್ಕಂಡು ಹೋದಾಗ ಇವಳು ಏನೋ ಮಾಡ್ಕೊಂಡ್ ಬರ್ತಾಳೆ ಅಂತ ಹಂಗೆ ಮಾಡ್ಕೊಂಬಂದು ಸತ್ತಿದ್ಯಾ. ಮೇಲಾದ್ರೆ ನಿನ್ನ ಅದೃಷ್ಟ, ಇಲ್ಲ ಅಂತಂದ್ರೆ ನಿನ್ನ ಪರಿಸ್ಥಿತಿ ಇದೆ ಸಾಯೋ ಗಂಟ.
ಹಂಗಂತ ಏನಕ್ಕ? ಹಾ
ಹೂನೇ ಹ್ಞೂ, ಮೇಲಾದ್ರೆ ನಿನ್ನ ಅದೃಷ್ಟ ಅಂತ ಹೇಳಿದ್ನಲ್ಲ, ಇಲ್ಲ ಅಂತಂದ್ರೆ ಇಷ್ಟೇ. ವಯಸ್ಸಾದ್ಮೇಲೆ ನಾವು ಹೆಂಗಿರ್ಬೇಕೋ ಹಂಗಿರ್ಬೇಕು.
ನಾನು ಏನಿದ್ದೀನಿ ಗುಂದರಮ್ಮ, ಓವರ ಓವರ ನೀನು ಹತ್ತಿಡ್ಕಂತ ನನ್ನ ಮಾತು ಕೇಳಿಲ್ಲ ನಮ್ಮ ಅಮ್ಮನು. ಒಯ್ದು ಹೋಯ್ತೆ ಹತ್ತಿಡ್ಕೊ ಹೋಯ್ ಅದನ್ನ ಎಲ್ದೆ ತಾಕಳು, ಅದು ತೋಪ ಬಂತು, ಅದು ಒದ್ಬಿತು ಒದ್ಬಿತು ಮೇಳೆಲ್ಲ ಹೋಗಿ ಡ್ಯಾನ್ಸ್ ಮಾಡತ್ಬಿತು.
ನೀನು ನೋಡ್ಕೊಂಡೇ ಇದ್ದೇನೆ, ಓಡ್ಸೋಕ್ಕಾಗಲ್ಲೇನೆ?
ಓತಕಾಯಿಲ್ಲಮ್ಮ, ನನ್ನ ಕೈಲೇ ಓತಕಾಯಿಲ್ಲ.
ಎಂತ ಗಾಶಾರ ತಂದಿಕೊಂಡಲೆ ಅಂಬುಜಿ. ಹಾಂ ಲೇ ದೊಡ್ಡನೇ, ಲೇ ಏನ್ ದೊಡ್ಡಮ್ಮ, ಅತ್ ನೋಡಲ್ಲೇ ನಿಮ್ಮ ಅಮ್ಮನ ಹಸು ಕೇಳಕ್ ಸಿಕ್ಬಿಟ್ಟು ಬಂದವಳೆ, ನಡುವೆ ಎಲ್ಲ ಹಿಡ್ಕೊಂಬಿಟ್ಟದಂತೆ. ನಂಗೆ ತಿಳೋದು ನಮ್ಮ ಅಮ್ಮನಿಂತ ಕೆಲಸ ಏನೋ ಒಂದು ಮಾಡ್ಕೊಂಡ್ ಬರ್ತಾಳೆ ಅಂತ. ಬಾಯಿ ಮುಚ್ಕೊಂಡು ಮನೆಗಿರೋಣ ಅನ್ನಲ್ಲ. ಎತ್ಕೊಂಡು ನಡಿಯ, ಒಳಗ್ ಮನ್ಸು ನಡಿಯ. ಅಲ್ಲಿಂದ ನಡ್ಕೊಂಬಂದವಳೆ ಒಳಕೋಕ್ಕಾಗಲ್ಲ.
ನುದ್ದುಣ ಎಕ್ಕ ಬಂದಿದ್ದ ಅಮ್ಮನ್ನ, ನುದ್ದುಣ ಎಕ್ಕ ಬಂದ ಮನೆಕ.
ಅವ್ನು ಯಾವನ ಅವ್ನು ನಂಗೆ ಅವ್ನು ಹುಟ್ಟಂಗೆ ನೋಡ್ಸೋಕ್ಕಾಗಲ್ಲೇನೆ? ಅವ್ನು ಸರಿಯಾಗಿ ಹೇಳೇನೆ. ಊರಾಗಿನ ಜನಗಳಿಗೆಲ್ಲ ಬರೀ ಕಾಡ್ ಕೊಡ್ತದೆ ಆ ಎಸುವ. ಹಾಂ, ಏನು ಹೇಳೋರು ಕೇಳೋರು ಯಾರು ಇಲ್ಲ ಅವ್ರಕ. ಸರಿಯಾಗಿ ಇಕ್ಕು ಬಾರ್ಸಿದ್ರೆ ಸರಿ ನೋಡು ಅವ್ರಕ. ಯಾರ್ಯಾರು ಒದ್ದದ ಅದನ್ನೆಲ್ಲ ಸೇರ್ಕೊಂಡು ಇವ್ರ ರಚ್ಚೆ ಕಟ್ಟತ್ರ ಕಟ್ಟಾಕಿ ಎರಡು ಬಿಗ್ಬೇಕು ನೋಡು.
ಏ ಗುಂದರಮ್ಮ, ಬಾಯಿ ತಂದಿಡಕ್ಕಾಗಲ್ಲ ನೀನು? ಅದು ಅದು ಪಾಪ ಅದು ತಂದತ್ತೆ, ಅದು ಮಾತಾಡಕ್ಕೆಲ್ಲ ಬಡಲ್ಲ ಏನು ಇಲ್ಲ. ಬಾಯಿ ತಂದಿಡು ನೀನು. ಅತುಣ ಹೊಡಿತಾಳಂತ ಅತುಣ.
ಬೀಳ್ತಾವ್ ನೋಡ್ಕನಿಕ ಈ ಕಡೆಯಿಂದ. ಎಷ್ಟು ಜನಕ್ಕೆ ಎಷ್ಟು ಗಾಯ ಮಾಡದೆ ಆ ಹೆಸರು ಹಂಗೆ ಇಕ್ಕೊಬೇಕಾ ಅಥವಾ ಮಾರಾಕ್ತೀರಾ?
ಬೀತಾ ಬೀತಾ ಏತಳು ನಿಂತ. ನೀವೆಲ್ಲ ಬದಿಡವಾಗಿದ್ದೀರ ಮನೆಗೆ, ಅದ್ಯಾಕ್ ಬರ್ತದ? ನೀನಕ್ಕ ಒಯ್ದೆ ನರ್ಬಿದಕ್ಕ? ಹಾ, ನೀನಕ್ಕ ಒಯ್ದೆ ನರ್ಬಿದಕ್ಕ? ತುಣ ನೀನ್ ಮಾತಾಡಕ್ ಹೋಗಿರತ್ತಾನ ನೀನು?
ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಇಲ್ಲಾಂದ್ರೆ ಏಟಿಗೆ ಬೀಳ್ತಾವ್ ನಿಂಕ.
ನಿಂಕು ಬಿತ್ತಾವೆ ಏತಳು ನನ್ ಕೈಯಾಗ. ಲಪ್ಪನ್ ಬಳ್ಳಿ ಇಡು, ಏತಿನಿಡು, ನೀನ್ ನನ್ನೆಲ್ಲ ಬೈಯೋದು. ಓಹೋ,
ಲೇ ಆಮೇಲೆ ಕಿತ್ಲಾಡ್ಕೊಂಡಿರಿ, ಫಸ್ಟ್ ಇವಳನ್ನ ಎತ್ಕೊಂಡೋಗಿ ಒಳಗ್ ಮಲ್ಸೋಗ, ಆ ಪಂಡಿತ್ರನ್ನ ಕರ್ಕೊಂಬ ಹೋಗ.
ಏನ್ ಬೇಕಾಗಿಲ್ಲ ಬಿಡು, ನುದ್ದುಣ್ ಕಟ್ತಾಳೆ ಪನ್ನಿತ್ರನ ಬತ್ತಾಡೆ, ನಮ್ಮ ಅಮ್ಮನ್ ನೋಡ್ಕೊಂಡು ಹೋತಾಳೆ. ಓ, ಇವನೇನು ಹೋಗಬೇಕಾಗಿಲ್ಲ.
ಮಾವು ಎದ್ದೇಳಮ್ಮ, ಎದ್ದೇಳು.
ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು.
ಏನೋ ಗಾಚಾರ ಹೋಗಪ್ಪ. ಬೆಳಗ್ಗೆ ಯಾವ ಮಗಳಾಗಿದ್ನ, ಅದು ಯಾರ ಮಗ ನೋಡಿದ್ನ, ಇವತ್ತು ಹಿಂಗಾಗೋಯ್ತ. ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಯಾರ ಮಗ ನೋಡಿದ್ದು ಇವತ್ತು? ಸರೋಜಿ ಮಗನೇ ನೋಡಿದ್ ನಾನು. ಸರೋಜಿ ಮಗನೇ ನೋಡಿದ್ದು, ಇನ್ಯಾರೂ ಅಲ್ಲ.
ಹೌ, ಸರೋಜಿ ಮೇಲೆ ಯಾಕೆ ಹೇಳ್ತೀಯ? ಸಾವಿತ್ರಿ ಮಕ ನೋಡ್ತೀಯ ನೋಡು.
ಇಲ್ಲಲೇ ಇಲ್ಲ ಇಲ್ಲ, ಎಷ್ಟೋ ಕಿತ ಸಾವಿತ್ರಿ ಮಗ ನೋಡಿದ್ದೀನಿ, ನಂಗೆ ಅಂಥದ್ದೇನು ತೊಂದರೆ ಆಗಿಲ್ಲ. ಇವತ್ತು ಸರೋಜಿ ಮಗನೇ ನೋಡಿದ್ದು.
ಬಾಯಿ ಮುಚ್ಚೆ. ಸರೋಜಿ ಎಷ್ಟಾದ್ರೂ ನಮ್ ಗೊಬ್ಬು. ಓಹೋ, ಅವಳ ಮಕ ನೋಡಿದ್ರೆ ಏನೂ ಆಗಲ್ಲ. ಬಾಯಿ ಮುಚ್ಚೆ. ಅವಳನ್ನ ಅವಳ ಅವಳ ಅವಳಲ್ಲ ಸಾವಿತ್ರಿ. ಅವಳ ಮಕ ನೋಡಿದ್ದಕ್ಕೇನೋ ಆಗಿರೋದು ಕಲ್ದಿರಿರೆ. ಓಹೋ, ನನ್ನ ತಮ್ಮನ ಮಗಳು, ನಿನ್ ಅಣ್ಣನ ಮಗಳು, ಅವಳು ಎಷ್ಟಾದ್ರೂ ನಮ್ ಗಬ್ಬಲ್ಲ.
ಅಮ್ಮ ನೋರು ನೋರು, ನೀನು ಬೆಳಗ್ಗೆ ಎದ್ದಿದ ತಕ್ಷಣ ಗುನ್ನುದರಮ್ಮನ್ ಮಾತ ನೋಡಿದ್ಯಾ, ಅದಕ್ಕೆ ಹಿಂಗ ಅದಿಡೋದು ನಿನ್ಕ.
ಅಲೇ ಸೂಪ್ನಾತಿಯೇ, ನೋಡ್ದ ಇವಳ ನನ್ನ ಮೇಲೆ ಹಾಕೋತ ದುರ್ಗ್ಲ.
ಹ್ಞೂ, ನಿನ್ ಮುಖನೇ ನೋಡಿರೋದು ನಮ್ಮ ಅಮ್ಮನು, ಅದಕ್ಕೆ ಇವತ್ತೆಲ್ಲರೂ ಮುರಿದೋಗಿರೋದು ಪತ್ ಅಂತ.
ಲೇ ಇಟ್ಕಳೆ, ಇಟ್ಕೋ.
ಏನಂತೆ ಆಗಲ್ಲ ದೊದನ, ಎಕೊಂಡ್ ಹೋಗು ನೀನು. ನುದ್ದುನ್ನು ಎಕ್ಕಮನ್ನಲ್ಲ ಅಮ್ಮನ, ಹಂಗೆ ಎಕ್ಕೊಂಡ್ ಹೋಗು.
ಓ, ನನ್ನ ಕೈಗೆ ಆಗಲ್ಲ ಎತ್ಕೊಂಡೋಗಕ್ಕ ಅಮ್ಮನ್ನ. ಇಟ್ಕೊಂಡು ನೀನು ಕಾಲಿಗೆ ನಾನು ತಲೆ ಇಟ್ಕೊಂತೀನಿ.
ಅಯ್ಯೋ ನಾಮ ಒಳ್ಳೆ ತತೆ ಆಯ್ತಲ್ಲ ನಿಂದು ದದನ, ಎಕೋ ಎಕೋ.
ಸುನಂದಿ, ಇದ್ಯಾಕೆ ಮಗ ಈ ಕೈಲ್ಲ ಗ್ಯಾಜಿ ಮಾಡ್ಕೊಂಡು ಹಿಂಗೆ ಕೂತಿದ್ಯಾ?
ಅಯ್ಯೋ ನಿನ್ ಮಗ ಮುಚ್ಚ ಹೋಗ ಪಾಪಣ್ಣ ಹೋಗು. ಯಾಳಾದ್ರೂ ನಸುವ ಕೊಡ್ಬಾರ್ದು ಕೆಲಸ ಕೊಟ್ಬಿಡ್ತು ನಂಕ.
ಓ, ನಿನ್ನ ಮ್ಯಾಗೂ ಬಂದಿತ್ತೇನಾ?
ಪೂನ ಪಾಪಣ್ಣ, ನೋಡ ಹೆಂಗ್ ಮಾಡಕದೆ ಮಕ ಎಲ್ಲಾನು. ಅಯ್ಯೋ ನಿನ್ ಮಕ ಮುಚ್ಚೋಗ ಏನಾಯ್ತ ಪಾಪಣ್ಣ? ತಲೆಗ್ ಗುಡ್ಬಟ್ಟಿ ಕಟ್ಕೊಂಡಿದ್ಯಾ ಯಾಕ?
ನನ್ನ ತುಳ್ದಾಕ್ಬಿಟ್ಟೆ ಸುನಂದಿ. ಎಂತೆಂಥ ಓರಿಗಳು ಎಂತೆಂಥ ಪಡ್ಡಿಗಳನ್ನ ಪಳಗ್ಸಿದೀನಿ, ಇದನ್ನ ಪಳಗ್ಸೋಕ್ಕಾಗಲ್ಲ ನನ್ನ ಕೈಯಾಗ? ಹಾಂ.
ಅಯ್ಯೋ ನೀನ್ ಒಟ್ಟುದೋಗ, ನಮ್ಮ ತಾತನಿಗಾಗ ಅಷ್ಟು ವಯಸ್ಸಾಗದ್ ನಿಂತ. ಇನ್ನ ಇವಾಗ ಈ ವಯಸ್ಸಾದ ನಿಂತ ಪಳಗ್ಸಷ್ಟು ವಯಸ್ಸು ಅಲ್ಲೆಲ್ಲ ನಮ್ಮ ಮೂಲೆ ಮುದ್ರಕಂತೀರಾ, ನಿಂದೊಂದ್ ಸಾವು ಹೋಗು.
ಅದೇನೋ ಸರಿ ಬಿಡು, ನಿಮ್ಮ ಅಮ್ಮನ್ನೇ ಪಳಗ್ಸಕ್ಕಾಗ್ತಾ ಇಲ್ಲ, ಇನ್ನು ಅದನ್ನ ಪಳಗ್ಸಕ್ಕಾಗ್ತದಾ?
ಏನ್ ಅಂದಿರ ಪಾಪಣ್ಣ?
ಏನೋ ಗಾಶಾರ ಬಿಡಮ್ಮ ಅನ್ನಿ.
ವಾ, ಏನ ಇದು ಕಣ್ಣಿಗೆಲ್ಲ ಊದ್ಕೊಂಬಿಟ್ಟದೆ ಪಾಪಣ್ಣ?
ಅಯ್ಯೋ ಹೋಗಮ್ಮ ಹೋಗು, ತುಳಿ ಬರ್ದು ಜಾಗದಾಗೆಲ್ಲ ತುಳ್ದಾಕ್ಬಿಡ್ತು ಹೋಗಮ್ಮ, ದೇವ್ರೇ ಕಾಪಾಡ್ಬೇಕು ನನ್ನನ್ನು.
ಆದ್ರೂ ಬದುಕಿದ್ಯಲ್ಲ, ಇನ್ನ ಏನ್ ಉದ್ಧಾರ ಮಾಡ್ಬೇಕಂತ ಬದುಕಿದ್ಯಾ ನೀನು? ಹಾ, ಅತ್ತ ಹೋಗಿ ಸಾಯ್ತೀರತ್ತ?